ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಶಾಲೆಯ ಐದು ಮಕ್ಕಳ ಕೂದಲು ಕಟ್ ಮಾಡಿದ ಕಂಪ್ಯೂಟರ್ ಶಿಕ್ಷಕನಿಗೆ ಸಾರ್ವಜನಿಕರು ಧರ್ಮದೇಟು ನೀಡಿದ ಘಟನೆ ಗದಗ ನಗರದ ಬೆಟಗೇರಿಯ ಸೆಂಟ್ ಮೇರೀಸ್ ಹಿರಿಯ ಪ್ರಾಥಮಿಕ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಡೆದಿದೆ. ಬಿನೋಯ್ ಎಂಬ ಶಿಕ್ಷಕನು ಶಿಸ್ತಿನ ನೆಪದಲ್ಲಿ ಸ್ಕೂಲ್ ಮಕ್ಕಳ ಹೇರ್ ಕಟ್ ಮಾಡುವ ಮೂಲಕ ಉದ್ದಟತನ ಮೆರೆದಿದ್ದಾನೆ. ಶಿಕ್ಷಕನು ಕೂದಲು ಕಟ್ ಮಾಡುವ ಅವಶ್ಯಕತೆ ಏನಿತ್ತು? ಪಾಲಕರಿಗೆ ಹೇಳಬೇಕಾಗಿತ್ತು. ಏಕಾಏಕಿ ಕೂದಲು ಕಟ್ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪಾಲಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಘಟನೆಯ ಸ್ಥಳಕ್ಕೆ ಶ್ರೀರಾಮ್ ಸೇನೆಯ ಕಾರ್ಯಕರ್ತರು ಆಗಮಿಸಿದ್ದು, ಈ ವೇಳೆ ಸ್ಕೂಲ್ ಆವರಣದಲ್ಲಿ ಕೆಲಕಾಲ ಹೈಡ್ರಾಮಾ ನಡೆಯಿತು. ತದನಂತರ ಸ್ಥಳಕ್ಕೆ ಗದಗ ಶಹರ ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ ಎಸ್ ಬುರಡಿ ಆಗಮಿಸಿದ್ದು, ಶಿಕ್ಷಕನೇ ಹೆಬ್ಬುಲಿ ಕಟ್ಟಿಂಗ್ ಮಾಡಿಸಿಕೊಂಡಿದ್ದು, ಮಕ್ಕಳಿಗೆ ಕಟ್ಟಿಂಗ್ ಮಾಡಿಕೊಂಡು ಬಾ ಅನ್ನುವುದು ಯಾವ ನ್ಯಾಯ? ಮೊದಲು ಶಿಕ್ಷಕನು ಶಿಸ್ತಿನಿಂದ ಇರಬೇಕು ಎಂದು ಜನರು ಬಿಇಒ ಸಮ್ಮುಖದಲ್ಲೇ ಶಿಕ್ಷಕನಿಗೆ ಧರ್ಮದೇಟು ನೀಡಿದರು. ನಂತರ ಶಿಕ್ಷಕ ಬಿನೋಯ್ನನ್ನು ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡು ಪೊಲೀಸ್ ಠಾಣೆಗೆ ತೆರಳಿದರು.
ಸ್ಟಾಫ್ ಬಗ್ಗೆ ಕಾಳಜಿ ಇದ್ದಂಗ ಇಷ್ಟೆಲ್ಲ ಆಗಕ್ ಕಾರಣ ಏನು ಅನ್ನೋದು ತಿಳ್ಕೊಳ್ಳಿ ಮೊದಲೇ. ಒಂದಾಗುತ್ತೆ ನೀವ ತಡೆದ್ ನೀವ ಬುದ್ಧಿ ಮಾತು ಹೇಳ್ಬಿಡ್ತೀರಿ.
ಕಮಿಟಿ ಅವರು ಹೇಳಿರ್ಬೇಕು ಅವಂಗ ಹಿಂಗ್ ಮಾಡಂತೇಳಿ. ಅದಕ್ಕ ಸುಮ್ಮನೆ ಅದಾರ ಇವ್ರೆಲ್ಲಾರು.
ತಪ್ಪಾಗೈತೆ. ಎಲ್ಲಿ ಹೋರಪ್ಪ ಓದೋ ಚಲೋ ನಾಳೆ ಏನು ಇಲ್ಲೇ ಬಗೆಹರಿಸೋದು ಏನೈತಿ? ಮಾಡಿದ್ದ ಹೇಳ್ತೀನಿ ಕೆಲಸ ಮಾಡ್ಯಾನ.
ಈ ಕಮಿಟಿಯವ್ರು ಹೆಂಗ್ ಸುಮ್ಮನೆ ಅದಾರ? ಕಮಿಟಿಯವ್ರು ಇದು ಹೇಳ್ತಿರ್ಬೋದು ಅವ್ರಿಗೆ ಮಾಡ್ರಿ ಹಿಂಗ ಅಂತೇಳಿ. ಏ ಗಾಡಿ ಎಲ್ಲೈತಿ?
ಅವಂಗ ಮತ್ತೆ ಹೊಡೆದಿದ್ದಕ್ಕ ಅವ್ನ ಎದಕ್ ಕೊಡ್ತೀರಿ ಅವಂಗ? ಹಾ, ಈಗ ಅದನ್ನ ಮಾತಾಡ್ತಾರೆ ಈಗ.
ಅವ್ರು ಅಷ್ಟೇ ಅಲ್ಲ, ಅದನ್ನ ವಿಚಾರ ಮಾಡ್ಬೇಕು.
ತಡಿ, ಒಂದು ಐದು ನಿಮಿಷ ಸಮಾಧಾನ ತಗೋರು, ಒಂದು ಐದು ನಿಮಿಷ ಸಮಾಧಾನ ತಗೋರು.
ಗುದ್ದಾಡಿದ್ರ ಬಗ್ಗೆ ಐತಿ, ಏನ್ ತೊಂದರೆ ಆಗೈತಿ, ಎಲ್ಲಿ ಏನಾಗೈತಿ ನೋಡೋಣ. ನೋಡಿ ನಮ್ಮ ರಂಗನಾಥ್.
ನೋಡು, ಕೂದಲ ಬೋಳಸ್ರಿ. ಏ ಬಾ.
ಬೇರೆ ಹುಡುಗರು ಅದಾರ.
ಏ ಸರ, ಅವ್ನ್ ಕೂದಲ ನೋಡ್ರಿ, ಅವ್ನ್ ಕೂದಲ ನೋಡ್ರಿ.
ಹ್ಞೂ ಸರ್.
ಅವಂಗೇನ್ ಹಾಕೈತ್ರಿ ಬದ್ಲಿದ ಕೂದಲ ಬೋಳ್ಸಕ್ಕೆ?
ಅಲ್ರಿ, ಅವ ಏನ್ ಕಲಿತಾನ? ಅವ್ನ ಕೂದ್ಲು
ಅವ
ಬೈಯೋದ
ಏನಾರ ಬರೋಬರಿ ಅದಾವ?
ಯಾರ್ರಿ? ಅವ ಯಾರ್ರಿ ಬದ್ಲಿದ ಕೂದಲ ಬೋಳ್ಸಕ್ಕೆ? ಏ ಆ ತಪ್ಪ ಅಲ್ರಿ, ಬದ್ಲಿದ ಹುಡುಗರು ಅದಲ್ಲ.
ತಪ್ಪಾಗೈತೆ ಕೇಳಿದೆ ಸರ್. ಅಲ್ಲಿ ಸರ್ ಬೈಯೋದು ಮಾಡಲ್ಲ.
ಹೌದು ಹೌದು, ಹುಡುಗರು ಅದಾವಲ್ರಿ, ಹುಡುಗರು ಅದಾವಿಲ್ಲ. ಹುಡುಗರು ಕೂದಲ ಬೋಳ್ಸಿದ್ನಲ್ಲ, ನೀವೇನು ಆಕ್ಷನ್ ತೋಡಿ ಅವನ ಮೇಲೆ? ಏನ್ ಆಕ್ಷನ್ ತೋಡಿದಿ?
ಏನ್ ತಗೊಂಡ್ರಿ? ಅಣ್ಣ ಅಣ್ಣ, ಆ ಕಡೆ
ಬೋಳ್ಸು ಮಟ ಇಲ್ಲ, ಆ ಕೂದಲ ಕಟ್ ಮಾಡೋ ಮಟ ಎಲ್ಲಿದ್ರಿ ನೀವು?
ಭೀಮಣ್ಣ ಒಳಗ್.
ಅಲ್ಲೇ ಕೂದಲ ಕಟ್ ಮಾಡೋ ಮಟ ನಿಮ್ಮ ಕಮಿಟಿ ಎಲ್ಲಿದ್ರಿ ನೀವು? ಸಾಲಿಯವರು ಅವ್ನ್ ಕೂದಲ ನೋಡಿದೀನಿ. ಅವ್ನು ಹೇಳಿದೆ ಮೊದಲೇ ಕರೆಕ್ಟ್ ಕಟಿಂಗ್ ಮಾಡ್ಕೊಂಬ ಅಂತೇಳಿ.
ಕೂದಲ ಹೆಂಗ್ ಕಟ್ ಮಾಡಿದವ?
ಬರ್ರಿ ಇಲ್ಲಿ, ನಾ ಹೇಳ್ತೀವಲ್ಲ, ನೀವು ಬರ್ರಿ, ನಾ ಹೇಳ್ತೀವಿ.
ಬಿಡ್ರಿ, ನಡೆಯಂಗಿಲ್ಲ ಹಂಗ. ಅವನು ಕೂದಲ ನೋಡ್ರಿ ಅಲ್ಲಿ.
ಹೊರಗ್ ಕಳ್ಸಿ.
ಕಮಿಟಿ ಕಮಿಟಿ ಏನ್ ಮಾಡಂತ ನೀವು? ಆ
ಅಲ್ರಿ, ಮಕ್ಕಳು ಕೂದಲ ಎಲ್ಲ ಇದು ಮಾಡ್ತಾನ ಅಂದ್ರೆ ನೀವೇನ್ ಮಾಡಕ?
ನೀವು ಹುಡುಗರು ಹೇಳ್ತಲ್ಲ,
ನೀವೇನಾರ
ನಾವು ಹೊಡೆಯಂಗಿಲ್ಲ ಬಿಡ್ರಿ. ನಾ ಪೊಲೀಸರ ಜೊತೆ ಮಾತಾಡೋದು ಬಿಡ್ರಿ. ಸರಿ, ಸ್ವಯಂ ಪ್ರೇರಿತ ಕೇಸ್ ಮಾಡುವುದು ನೀವು. ನೀನು ಹೌದು ಇದು ಮಾಡಿಲ್ಲ ನಿಂದ್ರೆ ಈ ಸೈಡ್ ಒಳ ಆ ನಿಂದು ನೋಡ್ಕೋ ಹೆಂಗ ನಿಗಿದೆ ಮಗನೇ. ನೀ ನಾಟಕ ಮಾಡ್ದೇನೆ ಸರ.
ಅವ್ರಿಗೆ ಬಳಸುವಂತದ್ ಏನೈತಪ್ಪ ನಿಂದ?
ನೀವು ಸ್ವಯಂ ಪ್ರೇರಿತ ಕೇಸ್ ಮಾಡಿಲ್ಲ ಅಂದ್ರೆ ಮತ್ತೆ ರಗಳೆ ಆಗಿತ್ತು ನೋಡ್ರಿ ಸರ. ಇಲ್ಲಿ ಕುಂದಿಸ್ಕೊಳಕ ಹೋಗ್ಬಿಡ್ರಿ ಅವಂಗ. ಸ್ಟೇಷನ್ ಕರ್ಕೊಂಡು ನಡ್ದು ಬಿಡ್ರಿ. ಅಲ್ಲ, ಸ್ಟೇಷನ್ ಸ್ಟೇಷನ್ ಕರ್ಕೊಂಡು ಹೋಗ್ಬಿಡ್ರಿ.
ಮೇಡಮ್ ಸಾಹೇಬ್ರ ಕರ್ಸ್ರಿ.
ಇಲ್ಲಿ ಇಲ್ಲಿ ಬದುಕೊಳಕ ಬೇಡ ನೀವು.
ಮೇಡಮ್ ಸಾಹೇಬ್ರ ಕರ್ಸ್ರಿ.
ಅಲ್ಲೇ ಬರ್ತೀವಿ ನಾವು, ಸ್ಟೇಷನ್ಗೆ ಬರ್ತೀವಿ. ಸ್ಟೇಷನ್ ತೊಗೊಂಡು ನಡ್ಬಿಡ್ರಿ. ಅಲ್ಲೇ ಸಾಹೇಬ್ ಜೊತೆ ನಾ ಮಾತಾಡ್ತೀವಿ ಬರ್ರಿ.
ಅಲ್ರಿ, ಎಷ್ಟ್ ಇದು ಮಾಡಕತ್ರಿ? ನಾವೇನಾರ ಮಾಡಿದ್ರೆ ಇವ್ ರೊಕ್ಕ ಎಲ್ಲಿ ನಿಂದ್ರಸಂಗಿಲ್ರಿ ಸಾಹೇಬ್ರ ನೀವು.
ಅಲ್ಲ, ನಾವು ಒಟ್ಟೆ ಹೋಗ್ಬಿಡ್ರಿ ಸರಿ.
ಅಲ್ರಿ ಸಾಹೇಬ್ರ, ನಾವೇನಾರ ಮಾಡಿದ್ರೆ ಹೆಂಗ್ ಇದು ಮಾಡ್ತೀರಿ ನೀವು?
ನೀವೇನೈತೆ ಅಲ್ಲೇ ಬಗೆಹರಿಸ್ಕೊ. ಸ್ಟೇಷನ್ ತೊಗೊಂಡ್ ನಡ್ರಿ ಸರ್, ನಡ್ರಿ.
ಸ್ವಲ್ಪ ಎಲ್ಲಿ ಇದು ಮಾಡೋದಿಲ್ರಿ.
ಸ್ಟೇಷನ್ ತೊಗೊಂಡ್ ನಡ್ಬಿಡ್ರಿ.
ಅವ್ನ್ ಏನಾರ ಇದು ಮಾಡಿದ್ರೆ ನೀವು ಯಾಕೆ ಎಷ್ಟ್ ಇದು ಮಾಡಕತ್ತೀರಿ ನೀವು?
ಸರಿ, ಸ್ಟೇಷನ್ ತೊಗೊಂಡ್ ನಡ್ದು ಬಿಡ್ರಿ ಅಷ್ಟೇ. ಸ್ಟೇಷನ್ ತೊಗೊಂಡ್ರೆ ನಡೀರಿ, ಅಲ್ಲೇ ಬಗೆಹರಿಸ್ರಿ.
ಹೇಳು, ಹೇಳಿಲ್ಲ ಹೇಳ್ತೀನಿ.
ಇಲ್ಲಿ ಮಾತ್ರ ರಗಳಾಕು ಇನ್ನೂ ಹುಡುಗರು ಬರ ಅಂತಾರ ನಾವು. ಏ ನಡಿಯೋ, ಸ್ಟೇಷನ್ ಕರ್ಕೊಂಡು ಏನು ಹಂಗೆ ಇಲ್ಲ ಬಾ.
ನೀವು ಸ್ವಲ್ಪ ಹೊರಗೆ ಕಳಿಸ್ತೀನಿ, ಕರ್ಕೊಂಡು ಹೋಗಿ.
ಅದು ಹೆಂಗೆ ತೆಗೆದು ಸ್ಟೇಷನ್ ಕರ್ಕೊಂಡು ನಡಿಬೇಕು ನೀವು ಮೊದಲೇ.
ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೇಂಟ್ ಮೇರಿ ಇಂಗ್ಲೀಷ್ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಬೆಟಗೇರಿಯಲ್ಲಿ ಈ ಶಾಲೆಯ ಕಂಪ್ಯೂಟರ್ ಶಿಕ್ಷಕ ಮಕ್ಕಳಿಗೆ ಶಿಸ್ತನ್ನು ಕಲಿಸುವ ನೆಪದಲ್ಲಿ ಏಳನೇ ತರಗತಿಯ ಮೂರು ಮಕ್ಕಳಿಗೆ, ಐದನೇ ತರಗತಿಯ ಇಬ್ಬರು ಮಕ್ಕಳಿಗೆ ತಪ್ಪನ್ನು ಮಾಡಿ ಅವರ ತಾನೇ ಖುದ್ದಾಗಿ ಕತ್ತರಿಯನ್ನು ತೆಗೆದುಕೊಂಡು ಅವರ ಮುಂಭಾಗದ ಕೂದಲನ್ನು ಕತ್ತರಿಸಿದ್ದಾನೆ. ಇದು ತಪ್ಪು. ಅವರು ಆ ರೀತಿ ವರ್ತಿಸಬಾರ್ದಾಗಿತ್ತು. ಮಕ್ಕಳ ಜೊತೆಗೆ ಹೇಗೆ ವರ್ತಿಸಬೇಕು, ಮಕ್ಕಳನ್ನು ಹೇಗೆ ಕಲಿಸ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ತರಬೇತಿ ಸಭೆ ಮಾಡಿ ಹೇಳಿದಾಗೂ ಕೂಡ ಅವರು ಆ ರೀತಿ ವರ್ತಿಸಿದ್ದು ತಪ್ಪು. ಈ ಹಿನ್ನೆಲೆಯಲ್ಲಿ ಇವತ್ತು ನನ್ನ ಪೇರೆಂಟ್ಸ್ ಫೋನ್ ಮಾಡಿ ಇಂಥ ಶಾಲೆಯಲ್ಲಿ ಮಗುವಿಗೆ ಅವರು ಕಟ್ಟಿಂಗ್ ಮಾಡಿದ್ದಾರೆ, ನಮಗೆ ನೋವಾಗಿದೆ, ನೀವು ಬರಬೇಕಂತ ಹೇಳಿದಾಗ ನಾನು ಭೇಟಿ ಕೊಟ್ಟು ಆ ಆ ಕ್ಲಾಸಿನ ಶಿಕ್ಷಕರಿಂದ ಮಕ್ಕಳಿಂದ ಮಾಹಿತಿ ತೆಗೆದುಕೊಂಡಾಗ ಈ ಘಟನೆ ಮಾಹಿತಿ ಗೊತ್ತಾಯಿತು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಆಡಳಿತ ಮಂಡಳಿಯವರು ಇದ್ರ ಬಗ್ಗೆ ನೀವು ಏನು ಕ್ರಮ ಕೈಗೊಂಡಿದ್ದೀರಿ, ಇದು ನಡೀಲಿಕ್ಕೆ ನಿಮ್ಮದು ಕೂಡ ಜವಾಬ್ದಾರಿ ಆಗಿದೆ, ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತೀರಿ ಅಂದಾಗ ಅವರು ಲಿಖಿತವಾಗಿ ಸದರಿ ವ್ಯಕ್ತಿ ಮಾಡಿದ ತಪ್ಪನ್ನು ನಾವು ಒಪ್ಕೊಳ್ಳೋದಿಲ್ಲ, ತಕ್ಷಣ ಅವರನ್ನು ಕೆಲಸದಿಂದ ತೆಗೆದುಹಾಕ್ತೀವಿ ಅಂತ. ಯಾವುದೇ ವ್ಯಕ್ತಿ ಶಾಲೆಯಲ್ಲಿ ಅಶಿಸ್ತಿನಿಂದ ನಡ್ಕೊಂಡಾಗ, ನಿಯಮಕ್ಕೆ ವಿರುದ್ಧವಾಗಿ ನಡ್ಕೊಂಡಾಗ ನಾವು ಅದನ್ನು ಸಹಿಸೋದಿಲ್ಲ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗಲಾರ್ದಂಗೆ ನಾವು ಎಚ್ಚರಿಕೆಯನ್ನು ವಹಿಸ್ತೀವಿ ಅಂತೇಳಿ ನಮಗೆ ಲಿಖಿತವಾಗಿ ಪತ್ರ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಕೂಡ ಪಾಲಕರು ಖಂಡಿತವಾಗಲೂ ಕೂಡ ಸಹ ನಮಗೆ ನೋವಾಗಿದೆ, ಈ ರೀತಿ ಆಗಬಾರ್ದಾಗಿತ್ತು, ಈಗಾಗಲೇ ಸಮಿತಿಯವರು ನಾವು ಮುಂದಿನ ದಿನಗಳಲ್ಲಿ ಈ ರೀತಿ ಆಗೋದಿಲ್ಲ, ನಾವು ಆ ರೀತಿ ನಡ್ಕೊತೀವಿ, ಮಕ್ಕಳನ್ನು ಕಾಳಜಿ ಮಾಡ್ತೀವಿ, ಮಕ್ಕಳಿಗೆ ಶಿಸ್ತನ್ನು ರೂಢಿಸ್ಬೇಕಾದ್ರೂ ಕೂಡ ಈ ಪದ್ಧತಿಯಂತೆ ರೂಢಿಸ್ತೀವಿ, ಈ ರೀತಿಯ ಅಚಾತುರ್ಯ ಮುಂದಿನ ದಿನಗಳಲ್ಲಿ ಆಗಲಾರ್ದಂಗೆ ಆಡಳಿತ ಮಂಡಳಿಯವರು ನಮಗೆ ಮಾತು ಕೊಟ್ಟರಂತೆ ಪಾಲಕರು ಕೂಡ ಕನ್ವಿನ್ಸ್ ಆಗಿ ಇಲ್ಲಿಂದ ಹೋಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಆ ಲಿಖಿತ ವರದಿಯನ್ನು ಪಡ್ಕೊಂಡಿದ್ದನ್ನು ಇಲಾಖೆಯ ಗಮನಕ್ಕೆ ತಂದು ಮುಂದಿನ ಹಂತದಲ್ಲಿ ಏನು ಕ್ರಮ ವಹಿಸಬೇಕು ಅದ್ರ ಬಗ್ಗೆ ನಾವು ಅನುಪಾಲನೆಯನ್ನು ಮಾಡ್ತೀವಿ ಸರ್. ಅದೇ ಸರ್, ಈಗ ನಾನು ರಿಪೋರ್ಟ್ ಈಗ ತೊಗೊಂಡಿದ್ನಲ್ಲ, ನನ್ನ ರಿಪೋರ್ಟನ್ನು ಮತ್ತು ಶಾಲೆಯವರು ಆಡಳಿತ ಮಂಡಳಿಯವರು ಏನು ಕೊಡ್ತಾರೆ ಅದು ನಾನು ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ. ಜೊತೆಗೆ ಇದು ಆಡಳಿತ ಮಂಡಳಿ ಅನುದಾನ ರಹಿತ ಆಗಿರೋದ್ರಿಂದ ಅವರೇ ನಿರ್ಧಾರ ತೆಗೆದುಕೊಳ್ತಾರೆ ಸರ್. ತಮ್ಮ ಶಿಕ್ಷಕರಾಗಲಿ ತಮ್ಮ ಸಿಬ್ಬಂದಿಯವರಾಗಲಿ ಏನಾದರೂ ತಪ್ಪು ಮಾಡಿದರೆ ಅವರೇ ನೇಮಕಾತಿ ಪ್ರಾಧಿಕಾರ ಆಗಿರ್ತಾರೆ, ಅವರೇ ಅವ್ರ ಬಗ್ಗೆ ಕ್ರಮ ಕೈಗೊಂಡು ನಮಗೆ ವರದಿಯನ್ನು ಕೊಡ್ತಾರೆ. ಆ ವರದಿಯನ್ನು ಅವರು ತಕ್ಷಣ ಕೊಡಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಸಂಸ್ಥೆ ಇರ್ಬೋದು, ನಾವು ಇತ್ತೀಚೆಗೆ ಒಂದು ಹದಿನೈದು ದಿನ ದಿನಗಳ ಹಿಂದೆ ಡಿಟೇಲ್ಡ್ ಆಗಿ ಒಂದು ವರ್ಕ್ಶಾಪ್ ಮಾಡಿ ಶಾಲಾ ಹಂತದಲ್ಲಿ ಶಿಕ್ಷಕರಾಗಲಿ ಮುಖ್ಯ ಶಿಕ್ಷಕರಾಗಲಿ ಹೇಗೆ ತರಗತಿಗಳಿಗೆ ರೆಡಿಯಾಗಿ ಹೋಗಬೇಕು, ಚಟುವಟಿಕೆ ಆಧಾರಿತವಾಗಿ ಹೇಗೆ ಕೆಲಸ ನಿರ್ವಹಿಸಬೇಕು, ಮಕ್ಕಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೇಗೆ ಕಲಿಸಬೇಕು, ಶಾಲೆಯಲ್ಲಿ ಕಲಿಕಾ ವಾತಾವರಣ ಹೇಗಿರಬೇಕು, ಎಲ್ಲ ವಿಚಾರಗಳನ್ನು ಜೊತೆಗೆ ಎಲ್ಲೂ ಕೂಡ ಮಗುವಿಗೆ ಮಾನಸಿಕ ಒತ್ತಡ ಅಥವಾ ಹಿಂಸೆ ಆಗೋ ರೀತಿಯಲ್ಲಿ ಎಲ್ಲೂ ಕೂಡ ಯಾವುದೇ ರೀತಿಯ ಕ್ರಮಗಳನ್ನು ಶಾಲಾ ಹಂತದಲ್ಲಿ ತಗೋಬಾರ್ದು, ಮಗು ಸ್ನೇಹಿಯಾಗಿ ಕಲಿಸ್ಬೇಕಂತಕ್ಕಂಥ ಮಾಹಿತಿಯನ್ನು ಕಾರ್ಯಾಗಾರ ಮಾಡಿ ಹೇಳಿದ್ದೇವೆ. ನಿಯಮಿತವಾಗಿ ಮಾಡ್ತಕ್ಕಂಥ ಎಲ್ಲ ಸಭೆಯಲ್ಲೂ ಕೂಡ ಭಾಳ ಸ್ಪಷ್ಟವಾಗಿ ಈ ರೀತಿಯ ಸೂಚನೆಯನ್ನು ಕೊಟ್ಟಿದ್ದೇವೆ. ಆದಾಗ್ಯೂ ಕೂಡ ಈ ರೀತಿ ಘಟನೆ ನಡೆದಿದ್ದು ನಮಗೂ ಕೂಡ ಮುಜುಗರವನ್ನು ಉಂಟು ಮಾಡಿದೆ. ಮುಂದಿನ ದಿನಗಳಲ್ಲಿ ಕೂಡ ಇಲಾಖೆ ಇನ್ನಷ್ಟು ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡು ಮಕ್ಕಳ ಸ್ನೇಹಿಯಾಗಿ ನಾವೆಲ್ಲ ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸರ್.